ವಿಜಯೇಂದ್ರನ ಕೆಳಗಿಳಿಸಬೇಕು ಅಂತ ನಾವು ಶತಾಯಗತಾಯ ತಯಾರಾಗ್ಬಿಟ್ಟಿದೀವಿ.
ವಿಜಯೇಂದ್ರವ್ರನ್ನ ತೆಗಿಬೇಕಂತ ಹೋರಾಟ ನಡೆದ ನಿಜ, ಸುಳ್ಳು ಯಾಕೆ ಹೇಳೋದು? ಅದನ್ನು ಹೈಕಮಾಂಡ್ ಏನು ನಿರ್ಣಯ ತಗೋತಾ ಅದ್ರ ಬಗ್ಗೆ ನಾವು ಬದ್ಧಿದ್ದೇವೆ. ತೆಗಿತಾರೋ ಬಿಡ್ತಾರೋ ಹೈಕಮಾಂಡ್ ಗೊತ್ತು. ಆದರೆ ಯಡಿಯೂರಪ್ಪನವ್ರ ಬಗ್ಗೆ ಪದೇ ಪದೇ ಅದನ್ನ ಅವ್ರ ಬಗ್ಗೆ ಅಪಾರದ ಗೌರವ ಇದೆ. ಮಗನ ಭದ್ರ ಮಾಡಕ್ಕೆ ಅಡ್ಡಾಡ್ತಾರೋ ಪಕ್ಷ ಭದ್ರ ಮಾಡೋ ಅವ್ರು ಕ್ಲಿಯರ್ ಮಾಡಬೇಕು. ನೀನು ಪಕ್ಷ ಎಲ್ಲ ಕೊಟ್ಟದೆ ನಿಮಗೆ, ಪಕ್ಷನ ಬ್ಲ್ಯಾಕ್ ಮಾಡಬೇಡಿ ದಯವಿಟ್ಟು. ನಿಮ್ಮ ಸಹಿತ ವಿಜೇಂದ್ರ ಬಂದರೆ ನೀವು ಹಾಳಾಕರಿ, ದಯವಿಟ್ಟು ಮಗನಾಗಿ ನೋಡಬೇಡ್ರಿ. ಒಬ್ಬ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ.
ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನೀವೆಲ್ಲೂ ರೋಡಲ್ಲಿ ಓಡಾಡಕ್ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ಹೇಳ್ಬಿಟ್ರು.
ರಮೇಶ್ ಜಾರಕಿಹೊಳಿ ಅವರು ಎಚ್ಚರಿಕೆಯಿಂದ ಮಾತನಾಡಬೇಕು. ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಬಿಗಿ ಹಿಡಿದು ಮಾತಾಡಬೇಕು. ನಾನು ಇವತ್ತು ರಾಜ್ಯದ ಅಧ್ಯಕ್ಷ ಇದ್ದೇನೆ. ಅವ್ರು ಏನೇ ಸಮಸ್ಯೆ ಇದ್ರು ಕೂಡ ದೆಹಲಿ ಮಟ್ಟದಲ್ಲಿ ಮಾತನಾಡಲಿ. ಅದ್ರ ಬದಲು ಪತ್ರಿಕೆಗಳ ಮುಂದೆ ಕೂತ್ಕೊಂಡು ಯಡಿಯೂರಪ್ಪನವ್ರ ಬಗ್ಗೆ ಮಾತನಾಡಿದ್ರೆ ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರ ಮನಸ್ಸಿಗೂ ಕೂಡ ನೋವಾಗ್ತದೆ, ಅವ್ರು ಓಡಾಡೋದಕ್ಕೂ ಕೂಡ ಕಷ್ಟ ಆಗ್ತದೆ. ವೈಫಲ್ಯ ಯಾರು ಅಂತೇಳಿ ಅವ್ರ ಕ್ಷೇತ್ರ ಜನ ಹೇಳ್ತಾರೆ. ಇವುಗಳ ಬಗ್ಗೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊಂತೀರಿ? ರಾಜ್ಯದ ಅಧ್ಯಕ್ಷ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಇನ್ನೊಂದು 15-20 ದಿನದ ಒಂದು ತಿಂಗಳಲ್ಲಿ ಗೊತ್ತಾಗ್ತದೆ, ಎಲ್ಲವೂ ಕೂಡ ಸರಿ.
ಈ ಮಧ್ಯದಲ್ಲಿ ಇವ್ರದ್ದೊಂದು CD ಪ್ರಕರಣ ಆಯ್ತಲ್ಲ, ಆಗೆಲ್ಲ ಇವ್ರದ್ದು ಸಂಬಂಧ ಕಿತ್ತೋಯ್ತು ಅಂತ ಅನ್ಸುತ್ತೆ. ಯಾಕೆಂತ ಈ ಬೆಳಗಾವಿಲಿ ಈ ಜಾರಕಿಹೊಳಿ ಫ್ಯಾಮಿಲಿ ಅನ್ನುವಂಥದ್ದಿದೆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಇನ್ನೊಂದು ಅವರೊಬ್ರು ಜಾರಕಿಹೊಳಿ ಇದ್ದಾರೆ. ಈ ಮೂರು ಜನರಲ್ಲಿ ಮೂರು ಜನನೂ ಗೆಲ್ತಾರೆ. ಮೂರು ಜನ ಗೆದ್ದಿದ್ರಲ್ಲಿ ಒಬ್ರು ಯಾರಾದ್ರೂ ಮಿನಿಸ್ಟರ್ ಮಾಡಿಸ್ಕೊತಾರೆ. ಮೂರು ಬೇರೆ ಬೇರೆ ಪಾರ್ಟಿಲೇ ಇರ್ತಾರೆ. ಒಂದೇ ಪಾರ್ಟಿಲಿ ಒಟ್ಟೊಟ್ಟಿಗೆ ಏನು ಅವ್ರೇನು ಗುರುತಿಸ್ಕೊಂಡಂತಹ ಫ್ಯಾಮಿಲಿ ಏನಲ್ಲ. ಈ ಫ್ಯಾಮಿಲಿಗೂ ಮತ್ತೆ ವಿಜಯೇಂದ್ರ ಅವ್ರಿಗೂ ಒಂದು ಟಫ್ ವಾರ್ ನಡೀತು ನಿನ್ನೆ ಅಂತ ಅನಿಸ್ತು. ಯಾಕೆಂತಂದ್ರೆ ಈ ಸತೀಶ್ ಜಾರಕಿಹೊಳಿ ಅವ್ರಿಗೆ ಏನೋ ಒಂದು ಸಲಹೆ ಕೊಡ್ತಾರೆ ರಮೇಶ್ ಜಾರಕಿಹೊಳಿ ಅವರು. ನೆಕ್ಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ ವಿಜಯೇಂದ್ರನ ಕೆಳಗಿಳಿಸಬೇಕು ಅಂತ ನಾವು ಶತಾಯಗತಾಯ ತಯಾರಾಗ್ಬಿಟ್ಟಿದೀವಿ, ನಮ್ಗೆ ವಿಜಯೇಂದ್ರ ಕೆಳಗಿಳಿಲೇಬೇಕು, ನಮ್ಗೆ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಕಂಟಿನ್ಯೂ ಆಗೋದು ಇಷ್ಟ ಇಲ್ಲ ಅನ್ನುವಂಥ ಹೇಳಿಕೆಯನ್ನು ಹೇಳಿದ್ರು. ಅದ್ ಹೇಳಿದ ಮೇಲೆ ಯಡಿಯೂರಪ್ಪನವ್ರ ಬಗ್ಗೆ ನಾವು ಇನ್ನೊಂದು ಮಾತಾಡಲ್ಲ, ಅವರು ಪ್ರಶ್ನಾತೀತ ನಾಯಕರು, ಆದ್ರೆ ಇಡೀ ವಿಜಯೇಂದ್ರ ಇನ್ನ ಚಿಕ್ಕ ಹುಡುಗ, ಈ ರೀತಿ ಸ್ಟೇಟ್ಮೆಂಟ್ಗಳನ್ನೇ ಅಷ್ಟು ದಿನದಿಂದ ಕೊಟ್ಕೊಂಡು ಬರ್ತಾ ಇದ್ದಾರೆ. ಈ ಸ್ಟೇಟ್ಮೆಂಟ್ಗಳನ್ನೆಲ್ಲ ಕೊಟ್ಕೊಂಡ್ ಬಂದವರು ಯಡಿಯೂರಪ್ಪನವ್ರ ಬಗ್ಗೆ ಅವ್ರೇನು ಮಾತಾಡಿಲ್ಲ. ಆದ್ರೆ ಸಡನ್ ಆಗಿ ವಿಜಯೇಂದ್ರ ಅವರವರು ಅದಕ್ಕೆ ರಿಯಾಕ್ಟ್ ಮಾಡ್ತಾ, ನೀವು ಎಚ್ಚರಿಕೆಯಿಂದ ಮಾತಾಡಬೇಕು, ನಾಲ್ಗೆ ಬಿಗಿ ಹಿಡಿದು ಮಾತಾಡಬೇಕು ರಮೇಶ್ ಜಾರಕಿಹೊಳಿ ಅವರೇ, ಏನ್ ಮಾತಾಡ್ತಾ ಇದ್ದೀರಿ, ಯಡಿಯೂರಪ್ಪನವ್ರ ಹೆಸರು ತಗೋತಾ ಇದ್ದೀರಿ, ನಾನು ರಾಜ್ಯದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನೀವೆಲ್ಲೂ ರೋಡಲ್ಲಿ ಓಡಾಡಕ್ ಬಿಡೋದಿಲ್ಲ ಅನ್ನುವಂತಹ ಮಾತನ್ನ ಹೇಳ್ಬಿಟ್ರು. ಇದು ಸ್ವಲ್ಪ ಆಶ್ಚರ್ಯ ಅನಿಸ್ತು. ಯಾಕೆಂತಂದ್ರೆ ವಿಜಯೇಂದ್ರ ಅವರು ಇವತ್ತರೆಗೂ ಆ ಮಟ್ಟಕ್ಕೆ ಇಳಿದು ಮಾತಾಡಿರ್ಲಿಲ್ಲ. ಯತ್ನಾಳ್ ಅವ್ರು ಬಾಯಿಗೆ ಬಂದಂಗೆ ಬೈದ್ರು, ಅದಕ್ಕೆ ಅಷ್ಟೆಲ್ಲ ನೀನು ಓಡಾಡಕ್ ಬಿಡಲ್ಲ ಅದು ಇದು ಹೇಳಿರ್ಲಿಲ್ಲ. ರಮೇಶ್ ಜಾರಕಿಹೊಳಿ ಅವ್ರನ್ನ ಮಾತ್ರ ಸಿಕ್ಕಾಪಟ್ಟೆ ಯಾಕೋ ಟಾರ್ಚರ್ ತಗೊಂಡ್ರು. ಆಮೇಲೆ ಈ ಇಬ್ರು ಸಂಬಂಧ ನಿಮ್ಗೆ ಬಹುಶಃ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಒಪ್ಪಂದದ ಮೇರೆಗೆ ಯಾವಾಗ ಈ ಪಾರ್ಟಿಗೆ ಸೇರ್ಪಡೆ ಆದ್ರೋ ಅವಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇವರು ಮಂತ್ರಿಗಿರಿ ಇದ್ದಾಗ ಎಲ್ಲ ಚೆನ್ನಾಗಿತ್ತು. ಈ ಮಧ್ಯದಲ್ಲಿ ಇವ್ರದ್ದೊಂದು CD ಪ್ರಕರಣ ಆಯ್ತಲ್ಲ, ಆಗೆಲ್ಲ ಇವ್ರದ್ದು ಸಂಬಂಧ ಕಿತ್ತೋಯ್ತು ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಅವತ್ತಿಂದ ಇವತ್ತಿನವರೆಗೂ ಇವ್ರ ಹಗ್ಗ ಜಗ್ಗಾಟ ನಡೀತಾನೆ ಇದೆ. CD ಪ್ರಕರಣ ಬಂದಾಗ CD Shivu ಅದು ಇದು ಅಂತೆಲ್ಲ ಅಂದ್ರು. ಆದ್ರೆ ಅವತ್ತಿಂದ ವಿಜಯೇಂದ್ರ ಅವ್ರ ಜೊತೆ ಒಂದು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅದರಿಂದ ಏನಿರ್ಬೋದು, ಏನು ವಿಚಾರಗಳಿಂದ ಕರೆಕ್ಟ್ ಸ್ಪಷ್ಟತೆ ಬರ್ತಾ ಇಲ್ಲ. ಆದ್ರೆ ಇದಂತೂ ನಡೆದಿರೋದು ಹೀಗೇನೆ. ಆ CD ವಿಚಾರ ಆದ್ಮೇಲೆ ವಿಜಯೇಂದ್ರ ಅವರ ಜೊತೆ ಮುನಿಸು ಆರಂಭ ಆಯಿತು. ಯತ್ನಾಳ್ರವ್ರು ಯಾವಾಗ ಸ್ವಲ್ಪ ಸ್ಟ್ರಾಂಗ್ ಆಗಿ ಒಂದು ಬಲಿಷ್ಠವಾದಂತಹ ಟೀಮನ್ನು ಕಟ್ಟಬೇಕು ಅಂತ ಡಿಸೈಡ್ ಮಾಡಿದ್ರು, ಆ ಟೀಮ್ಗೆ ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ ಇವರೆಲ್ಲ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಒಬ್ಬೊಬ್ಬರಾಗಿ ಪ್ರತಾಪ್ ಸಿಂಹ ಇವರೆಲ್ಲ ಹೋಗಿ ಸೇರ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಈ BJPಲಿ ನಡೀತಾ ಇದೆಯಲ್ಲ ಜಗಳಗಳು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಅಲ್ಲಿ CM ಕುರ್ಚಿಗೋಸ್ಕರ ಕಾಂಗ್ರೆಸ್ನಲ್ಲಿ ಕಿತ್ತಾಡ್ತಾ ಇದ್ರೆ, ಇಲ್ಲಿ ಅಧ್ಯಕ್ಷರ ಬದಲಾವಣೆ. ಅಧ್ಯಕ್ಷರು ಬದಲಾವಣೆ ಮಾಡಿದ್ರು ಅಂತಾನೆ ಅನ್ಕೊಳ್ಳೋಣ, ಯಾರನ್ ಮಾಡ್ತೀರಿ? BJPಲಿ ಅಂತ ಪ್ರಬಲವಾದ ನಾಯಕ ಯಾರಿದ್ದಾರೆ ಅಂತ ಕೇಳಿದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತಾರೆ, ಇನ್ ಕೆಲವ್ರು ಯಾರೋ ಪ್ರತಾಪ್ ಸಿಂಹನ್ ಮಾಡಿ ಅಂತಾರೆ, ಇನ್ ಕೆಲವ್ರು ಯಾರೋ ಕುಮಾರ್ ಬಂಗಾರಪ್ಪನು ಮಾಡಿ, ಹಿಂದುಳಿದ ನಾಯಕ, ಹಿಂದುಳಿದ ವರ್ಗಕ್ಕೆ ಸೇರಿದಂತಹ ನಾಯಕ. ಆಕ್ಚುಲಿ ಕುಮಾರ್ ಬಂಗಾರಪ್ಪ ಬಂದು ಈಡಿಗ ಸಮುದಾಯಕ್ಕೆ ಸೇರಿದಂಥವ್ರು. ಇವರನ್ನು ಕೊಟ್ರೆ ಆ ಸಮುದಾಯದ ಒಂದಷ್ಟು ಮತಗಳು ನಮಗೆ ಬರ್ಬೋದು, ಹಿಂದುಳಿದವ್ರು ನಿಮ್ ಕೈ ಹಿಡಿತಾರೆ ಅನ್ನುವಂಥ ಲೆಕ್ಕಾಚಾರಗಳನ್ನೂ ಹಾಕೊಂಡಿದ್ದಾರೆ. ಇದಕ್ಕೆ ಅಧ್ಯಕ್ಷರ ಬದಲಾವಣೆ ಇನ್ನೊಂದು ತಿಂಗಳಲ್ಲೆಲ್ಲ ಇತ್ಯರ್ಥ ಆಗುತ್ತೆ ಅಂತ ವಿಜಯೇಂದ್ರ ಅವ್ರು ಹೇಳಿದ್ದಾರೆ. ಎಲ್ಲವೂ ಸರಿಯಾಗುತ್ತೆ, ಎಲ್ಲವೂ ನಡೆಯುತ್ತೆ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಲೆಕ್ಕಾಚಾರಗಳೇನು ಅಂತಂದ್ರೆ BJPಲಿರೋ ವಾತಾವರಣ ಚೆನ್ನಾಗಿಲ್ಲ, ಕಾಂಗ್ರೆಸ್ನಲ್ಲಿ ಚೆನ್ನಾಗಿದೆಯಾ ಅಂತಂದ್ರೆ ಅಲ್ಲೂ ಚೆನ್ನಾಗಿಲ್ಲ, ಇನ್ನು JDSನಲ್ಲಿ ಇದೆಯಾ ಅಂತಂದ್ರೆ ಪಕ್ಷ ಉಳಿಸ್ಕೊಳ್ಳಿಕ್ಕೋಸ್ಕರ ಹೋರಾಡ್ತಾ ಇದ್ದಾರೆ ಇನ್ನ ಅವರು. ಇರೋ 18 ಶಾಸಕರು 19 ಶಾಸಕರು, ಅದ್ರಲ್ಲಿ 12 ಶಾಸಕರನ್ನ DK Shivakumar kidnap ಮಾಡ್ತೀನಿ ಅಂತ ಬೇರೆ ಹೇಳಿದ್ದಾರೆ. ಆ 12 ಶಾಸಕರನ್ನೇನಾದ್ರೂ DK Shivakumar ಎತ್ಕೊ ಬಂದ್ಬಿಟ್ರೆ ಇನ್ನು JDS ನಿರ್ನಾಮ. ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು, ಕಾಲವೇ ಇದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಅನ್ಸುತ್ತೆ. ಒಟ್ಟಿನಲ್ಲಿ ರಾಜ್ಯ ರಾಜಕೀಯ ಒಂಥರ ಒಳ್ಳೆ ಮಸಾಲ ತುಂಬಿರುವಂತಹ ಒಂದೊಳ್ಳೆ ಚುರುಮುರಿ ಆಗಿದೆ, ಒಳ್ಳೆ ಮಸಾಲಾ ಪ್ಯಾಕ್ ಆಗಿದೆ. ನೋಡೋಣ ಈ ಎಲ್ಲ ವಿಚಾರಗಳಲ್ಲಿ ಹೋಗ್ತವೆ ಅಂತ. ಪ್ರತಿಯೊಂದು ದಿನದ ವಿಶ್ಲೇಷಣೆಗಳು ದಿನಾ ಕೂಡ ನಾನು ನಿಮಗೆ ಕೊಡ್ತೀನಿ. ಸಬ್ಸ್ಕ್ರೈಬ್ ಬಟನ್ನ ಒಂದ್ಸಲ ಕ್ಲಿಕ್ ಮಾಡಿ, ಲೈಕು ಶೇರು ಅವಾಗವಾಗ ಕ್ಲಿಕ್ ಮಾಡಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ ವಿಶ್ಲೇಷಣೆಗಳಿಗಾಗಿ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.